ಮಾಧ್ಯಮದ ಭಾಗನೇ ನಾನು ಕಲಾದೇಗುಲ ಶ್ರೀನಿವಾಸ್, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ನಾನು ಓಂ ಸಾಯಿ ಪ್ರಕಾಶ್ ಸರ್ಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೀನಿ. ಅಂದರೆ ಅವರ ಸಿಂಪ್ಲಿಸಿಟಿ ಅಥವಾ ಅವರು ಅವರ ಸಿನಿಮಾಗಳಲ್ಲಿ ಬರೀ ಸ್ಟಾರ್ನ ಮಾತ್ರ ಅಲ್ಲ, ಹೊಸಬ್ರನ್ನೂ ಕೂಡ ಕರ್ಕೊಂಡು ಬಂದು ಪರಿಚಯ ಮಾಡಿಸ್ತಾರೆ ಅನ್ನೋದಕ್ಕೆ ಅದ್ರಲ್ಲಿ ನಾನು ಒಬ್ಬ. ಒಂದು ಮಕ್ಕಳ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದೆ. ಆಗ ಸರ್ ಆ ಸಿನಿಮಾ ನೋಡೋದಕ್ಕೆ ಅಂತ ಬಂದಿದ್ರು. ಅದನ್ನು ಕೇಳಿಬಿಟ್ಟು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾರು ಅಂತ ಕೇಳಿಬಿಟ್ಟು ಕೊನೆಗೆ ನನಗೆ ಅವರ ಸಿನಿಮಾಗೆ ಅವಕಾಶ ಮಾಡಿಕೊಡ್ತಾರೆ, ಗರ್ಭದ ಗುಡಿ ಅಂತ. ಅದು ಅಷ್ಟೇ ಅದ್ಭುತವಾದಂಥ ಸಂದೇಶ ಇದ್ದಂಥ ಚಿತ್ರ. ಆ ಚಿತ್ರದಲ್ಲಿ ಸಂಪೂರ್ಣ ಸಂಗೀತ ನಿರ್ದೇಶನ ಮಾಡುವಂಥ ಅವಕಾಶ ಮಾಡಿಕೊಟ್ಟು ಅಭಿನಯ ಮಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು ಸರು. ಆ್ಯಂಡ್ ಈ ಸಿನಿಮಾದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರಿಂಗು ಮತ್ತು ಒಂದು ಲೀಡ್ ಕ್ಯಾರೆಕ್ಟ್ರು, ಅಂದರೆ ನಾಲ್ಕು ಕಥೆಗಳು ಬರೋದ್ರಲ್ಲಿ ಈಗ ಎಲ್ಲರೂ ಮಾತಾಡ್ತಾ ಇದ್ರಲ್ಲ, ಶಾಲೆಯಲ್ಲಿ ಓದೋದು ಸರಿಯಾಗಿ ಓದದೇ ಇದ್ದಾಗ, ಬೇರೆ ಒತ್ತಡಗಳು ಹೇರಿದಾಗ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಅಂತ. ನನಗೆ ಅಂದರೆ ಆ ಸಿನಿಮಾ ರೀ ರೆಕಾರ್ಡಿಂಗ್ ಮಾಡುವಂಥ ಟೈಮಲ್ಲಿ ಆಗಿದ್ದು ಅಂದರೆ, ಈಗ ಆ್ಯಸ್ ಅನ್ ಆರ್ಟಿಸ್ಟ್ ಎಲ್ಲರೂ ಹೇಳ್ತಾ ಇದ್ರು, ಅಂದರೆ ಸೀನ್ ಮಾಡಬೇಕಾದ್ರೆ ಅಳು ಬರ್ತಾ ಇತ್ತು ಅಂತ. ಬಟ್ ನನಗೆ ರೀ ರೆಕಾರ್ಡಿಂಗ್ ಮಾಡೋ ಟೈಮ್ನಲ್ಲಿ ಪ್ರತಿ ಸೀಕ್ವೆನ್ಸ್ಗಳು ಕೂಡ ಅಷ್ಟೇ, ಎಲ್ಲೋ ನನ್ನ ಮಧ್ಯದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇದೆ ಅನ್ನೋ ರೀತಿಯಲ್ಲೇ ಫೀಲ್ ಆಗ್ತಾ ಇದ್ದಿದ್ದು. ಮತ್ತೆ ನಮಗೆ ಕೆಲವು ಕ್ಲೈಮ್ಯಾಕ್ಸ್ಗಳು ಬಂದಾಗ ಖಂಡಿತ ನಾವು ಅತ್ತದ್ದುಂಟು ರೀ ರೆಕಾರ್ಡಿಂಗ್ ಟೈಮಲ್ಲಿ. ಅಂದರೆ ಅಷ್ಟು ಸರಳವಾಗಿ, ಅಷ್ಟು ನೈಜವಾಗಿ ಚಿತ್ರೀಕರಣ ಮಾಡೋ ಮೂಲಕ ತುಂಬ ಮನಸ್ಸುಗಳಿಗೆ ಮುಟ್ಟೋ ರೀತಿನಲ್ಲಿ. ಆಮೇಲೆ ಸರ್ ಒಂದ್ಸಲ, ಅಂದರೆ ಈ ಹಿಂದೆ ನಾನೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ನ್ಯಾಷನಲ್ ಅವಾರ್ಡ್ ಬಂದಾಗ ಸರ್ ಅಂದರು, ಸೀನು ನಾನು 100 ಸಿನಿಮಾ ಹತ್ರಕ್ಕೆ ಬಂದಿದ್ದೀನಿ, ಎಷ್ಟು ಒಳ್ಳೊಳ್ಳೆ ಚಿತ್ರ ನೀವು ನೋಡಿದ್ದೀರಾ ಅಲ್ವಾ, ಒಂದು ನ್ಯಾಷನಲ್ ಅವಾರ್ಡು ಅಟ್ಲೀಸ್ಟ್ ಅನ್ನೋ ಥರ ಅಂದಿದ್ರು. ಆದರೆ ನನಗನ್ನಿಸ್ತಾ ಇದೆ, ನಾವೀಗ ಅದನ್ನ ಯಾವ ಹಿನ್ನೆಲೆ ಇಲ್ಲದೆ ತಗೊಂಡಿದ್ದವರು, ಆದರೆ ಖಂಡಿತ ಸರ್ ಈ ಚಿತ್ರಕ್ಕೆ ನ್ಯಾಷನಲ್ ಅವಾರ್ಡ್ ಬರಲೇಬೇಕು ಸರ್. Because ಇದು ಇಡೀ ಪ್ರಪಂಚದುದ್ದಗಲಕ್ಕೂ ಕೂಡ ಹೋದರೆ ಸೂಸೈಡ್ ಅನ್ನೋದು it's A very common ಆಗೋಗಿದೆ. ಬಟ್ ಆದರೆ ಅದನ್ನು ಮಾಡಬೇಡಿ ಅನ್ನುವಂಥ ಅದ್ಭುತವಾದಂಥ ಸಂದೇಶ ಇಟ್ಕೊಂಡು ಇಷ್ಟು ದೊಡ್ಡ ಸಾಹಸಕ್ಕೆ ಕೈ ಹಾಕಿದಾರಲ್ಲ ಸರ್, ಅದು ನಿಮ್ಮ ಹೆಗ್ಗಳಿಕೆ ಸರ್. ಇನ್ನೊಂದೇನಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ, ಒಂದಷ್ಟು ಹಣ ಇತ್ತು, ಒಂದಷ್ಟು ನಾವು ಸೇಫ್ ಆಗೋಣ ಅಂತ ಯೋಚನೆ ಮಾಡೋರೇ ಜಾಸ್ತಿ ಇರಬೇಕಾದ್ರೆ ಅದ್ರ ಮಧ್ಯದಲ್ಲಿ ತನ್ನತ್ರ ಇರೋ ಅಷ್ಟು ಹಣನ ಹಾಕಿ ಒಂದು ಸಿನಿಮಾನ ಸಮಾಜಕ್ಕೆ ಸಂದೇಶ ಕೊಡೋಕೆ ಮಾಡಿದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು sir. Thank you so much sir. ನಿಮ್ಮ ಸಿನಿಮಾದ ಭಾಗ ಮಾತ್ರ ಅಲ್ಲದೆ ನಿಮ್ಮ ಬದುಕಿನ ಭಾಗವಾಗಿ ನನ್ನನ್ನು ಒಬ್ಬನ ಜೊತೆಲಿ ಸೇರಿಸ್ಕೊಂಡಿದ್ದೀರಾ. ಹಾಗಾಗಿ ಎಲ್ಲ ಕಲಾವಿದರ ಪರವಾಗಿ ಒಂದು ಪ್ರೀತಿಯ ಧನ್ಯವಾದಗಳನ್ನು ಹೇಳ್ತೀನಿ. ಅಫ್ಕೋರ್ಸ್ ಮಾಧ್ಯಮ ನೀವೆಲ್ಲರೂ ಕೂಡ ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಎಲ್ಲ ಸಿನಿಮಾಗಳಿಗೆ, ಬರೀ ಸ್ಟಾರ್ ಅಲ್ಲ ಹೊಸಬ್ರಿಗೂ ಕೂಡ ಕೈ ಹಿಡಿದಿದ್ದೀರಾ. ಅದೇ ರೀತಿಯಾಗಿ ನಾನು ಇಂಥ ದೊಡ್ಡ ನಿರ್ದೇಶಕರಿಗೆ ನೀವು ಕೈ ಹಿಡೀರಿ ಅಂತ ಹೇಳಲ್ಲ, ನಿಮ್ಮ ನಿಮ್ಮ ಜವಾಬ್ದಾರಿಯಲ್ಲಿ ನಿಮ್ಮ ಪಬ್ಲಿಸಿಟಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. Thank you so much.